ದೈಹಿಕ ಶಿಕ್ಷಣ ಇಲಾಖೆಯ ಜಿಲ್ಲಾಧಿಕಾರಿಗಳಾದ ಲಾಳಸೇರಿಯವರು ಇನ್ನಿಲ್ಲ. ಹೌದು ವೀಕ್ಷಕರೇ, ವಿಜಯಪುರ ಜಿಲ್ಲಾ ದೈಹಿಕ ಶಿಕ್ಷಣ ಜಿಲ್ಲಾ ಅಧಿಕಾರಿ ಅಂಬಣ್ಣ ಎಸ್ ಲಾಳಸೇರಿ ಇಂದು ಸಾಯಂಕಾಲ ಲಚ್ಚಾಣ ಗ್ರಾಮದಲ್ಲಿ ಇಹಲೋಕವನ್ನು ತ್ಯಜಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಚಾಣ ಗ್ರಾಮದ ನಿವಾಸಿಯಾಗಿದ್ದು, ವಿಜಯಪುರ ಜಿಲ್ಲೆಯ ದೈಹಿಕ ಶಿಕ್ಷಣ ಇಲಾಖೆಯ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು.
ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಚಣ
ಕಳೆದ ಒಂದು ತಿಂಗಳ ಹಿಂದೆ ಮೋಟಾರ್ ಸೈಕಲ್ ಅಪಘಾತದಲ್ಲಿ ಗಂಭೀರ ಗಾಯಗೊಂಡಿದ್ದರು. ಅದರಂತೆ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿ ಉಪಚರಿಸಲಾಗುತ್ತಿತ್ತು. ಆದರೆ ಇತ್ತೀಚೆಗೆ ಸ್ವಗ್ರಾಮಕ್ಕೆ ಕರೆತಂದು ಮನೆಯಲ್ಲಿ ಉಪಚಾರ ನಡೆದಿತ್ತು.
ಗ್ರಾಮವಂದೈತಿ.
ಆದರೆ ಉಪಚಾರ ಫಲಿಸದೆ ಇಂದು ಇಹಲೋಕ ತ್ಯಜಿಸಿದ್ದಾರೆ.
ಅಂಬಣ್ಣಲಾಳಶೇರಿ ಮರಣದ ಕಥೆಯ ದುಃಖ ತುಂಬೇತಿ, ಗ್ರಾಮದಲ್ಲಿ ಶೋಕ ಮುಳಗೈತಿ.
ಅವರ ಆಪ್ತರು ಈ ವಿಷಯ ಕುರಿತು ಮಾಹಿತಿ ನೀಡಿದ್ದಾರೆ. ಅದರಂತೆ ಸಂಗೀತ ಶಿಕ್ಷಕರಾದ ಮುರಳಿ ಭಜಂತ್ರಿಯವರು ಅಂಬಣ್ಣ ಲಾಳಸೇರಿಯವರ ಕುರಿತು ಒಂದು ಸ್ವರಚಿತ ಕವನವನ್ನು ರಚಿಸಿ ಅವರೇ ಹಾಡಿದ್ದಾರೆ. ವೀಕ್ಷಕರೇ, ಕೇಳೋಣ ಬನ್ನಿ.
ಇಂಡಿ ತಾಲೂಕಿನ ಆ ಆ ಆ ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಚಣ ಗ್ರಾಮವಂದೈತಿ. ಅಂಬಣ್ಣಲಾಳಶೇರಿ ಮರಣದ ಕಥೆಯ ದುಃಖ ತುಂಬೇತಿ, ಗ್ರಾಮದಲ್ಲಿ ಶೋಕ ಮುಳಗೈತಿ. ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಚಾಣ ಗ್ರಾಮ ಒಂದು ಐತಿ. ಅಂಬಣ್ಣಲಾಳಶೇರಿ ಮರಣದ ಕಥೆಯ ದುಃಖ ತುಂಬೈತಿ, ಗ್ರಾಮದಲ್ಲಿ ಶೋಕ ಮುಳಗೈತಿ. ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಚಾಣ ಗ್ರಾಮ ಒಂದ ಐತಿ. ಅಂಬಣ್ಣಲಾಳಶೇರಿ ಮರಣದ ಕಥೆಯ ದುಃಖ ತುಂಬೈತಿ, ಗ್ರಾಮದಲ್ಲಿ ಶೋಕ ಮುಳಗೈತಿ. ಸಿದ್ಧಲಿಂಗರ ಕರುಣೆಯ ಕಡಲಾಗಿ ಜನಸಿ ಬಂದಾರ. ತಾಯಿ ತಂದೆಯ ಮುದ್ದಿನ ಮಗನಾಗಿ ಹುಟ್ಟಿ ಬೆಳೆದಾರ. ಸಿದ್ಧಲಿಂಗರ ಕರುಣೆಯ ಕಡಲಾಗಿ ಜನಸಿ ಬಂದಾರ. ತಾಯಿ ತಂದೆಯ ಮುದ್ದಿನ ಮಗನಾಗಿ ಹುಟ್ಟಿ ಬೆಳೆದಾರ. ಮೂರು ಜನರ ಅಣ್ಣ ತಮ್ಮರಲ್ಲಿ ಇವರ ದೊಡ್ಡವರ. ಮೂರು ಜನರ ಅಣ್ಣ ತಮ್ಮರಲ್ಲಿ ಇವರ ದೊಡ್ಡವರ. ತಾಯಿ ತಂದೆಯರ ಕಳಕೊಂಡು ಇವರು ಸಂಕಟ ಪಟ್ಟಿಹರ, ಇವರು ಸಂಕಟ ಪಟ್ಟಿಹರ. ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಯಾಣ ಗ್ರಾಮ ಒಂದು ಐತಿ. ಅಂಬಣ್ಣ ಲಾಳಸೇರಿ ಮರಣದ ಕಥೆಯ ದುಃಖ ತುಂಬೈತಿ, ಗ್ರಾಮದಲ್ಲಿ ಶೋಕ ಮುಳಗೈತಿ. ಬಾಲ್ಯದಿಂದ ಶಿಕ್ಷಣ ಪಡೆದು ಪದವಿ ಮುಗಿಸಿದರ. ಪದವಿ ಮುಗಿಸಿದ ಸರ್ಕಾರಿ ನೌಕರಿ ಪಡೆದುಕೊಂಡಿಹರ. ಬಾಲ್ಯದಿಂದ ಶಿಕ್ಷಣ ಪಡೆದು ಪದವಿ ಮುಗಿಸಿದರ. ಪದವಿ ಮುಗಿಸಿದ ಸರ್ಕಾರಿ ನೌಕರಿ ಪಡೆದುಕೊಂಡಿಹರ. ಮಕ್ಕಳ ಜೊತೆಯಲ್ಲಿ ಮಕ್ಕಳಾಗಿ ಇವರು ಶಿಕ್ಷಣ ನೀಡಿದರ. ಮಕ್ಕಳ ಜೊತೆಯಲ್ಲಿ ಮಕ್ಕಳಾಗಿ ಇವರು ಶಿಕ್ಷಣ ನೀಡಿದರ. ಮಕ್ಕಳ ಹೃದಯದಲ್ಲಿ ಅಜರ ಮರವಾಗಿ ಉಳಿದುಕೊಂಡಿಹರ, ಹೃದಯದಿ ಬೆಳೆದುಕೊಂಡಿಹರ. ಮಕ್ಕಳ ಹೃದಯದಲ್ಲಿ ಅಜರ ಮರವಾಗಿ ಉಳಿದುಕೊಂಡಿಹರ, ಹೃದಯದಿ ಬೆಳೆದುಕೊಂಡಿಹರ. ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಯಾಣ ಗ್ರಾಮ ಒಂದು ಐತಿ. ಅಂಬಣ್ಣ ಲಾಳಸೇರಿ ಮರಣದ ಕಥೆಯ ದುಃಖ ತುಂಬೈತಿ, ಗ್ರಾಮದಲ್ಲಿ ಶೋಕ ಮುಳಗೈತಿ. ಸರಳ ಸಜ್ಜನಿಕೆಯ ವ್ಯಕ್ತಿ ಇವರು ಎನಿಸಿಕೊಂಡಿಹರ. ದಕ್ಷ ಅಧಿಕಾರಿಯಾಗಿ ಎಲ್ಲರ ಮನದಲ್ಲಿ ಉಳಿದುಕೊಂಡಿಹರ. ಸರಳ ಸಜ್ಜನಿಕೆಯ ವ್ಯಕ್ತಿ ಇವರು ಎನಿಸಿಕೊಂಡಿಹರ. ದಕ್ಷ ಅಧಿಕಾರಿಯಾಗಿ ಎಲ್ಲರ ಮನದಲ್ಲಿ ಉಳಿದುಕೊಂಡಿಹರ. ಸಾಧು ಶರಣರ ಜೀವನದಂತೆ ಇವರು ನಡೆದಾರ. ಸಾಧು ಶರಣರ ಜೀವನದಂತೆ ಇವರು ನಡೆದಾರ. ಸಿದ್ಧಲಿಂಗರ ಲಿಂಗರ ಶಿಷ್ಯರಾಗಿ ಮನದಲ್ಲಿ ಉಳಿದಾರ. ಸಿದ್ಧಲಿಂಗರ ಶಿಷ್ಯರಾಗಿ ಇವರು ಮನದಲ್ಲಿ ಉಳಿದಾರ, ಎಲ್ಲದೆ ಹೃದಯದಿ ಬೆಳೆದಾರ. ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಚಾಣ ಗ್ರಾಮ ಒಂದ ಐತಿ. ಅಂಬಣ್ಣ ಲಾಳಸೇರಿ ಮರಣದ ಕಥೆಯ ದುಃಖ ತುಂಬೈತಿ, ಗ್ರಾಮದಲ್ಲಿ ಶೋಕ ಮುಳಗೈತಿ. ಲಚ್ಚಾಣ ಗ್ರಾಮವು ಕಣ್ಣೀರಿನ ಹೊಳೆ ಹರಸಿ ಹೊಂಟಾರ, ಎಲ್ಲರ ಮನದಲ್ಲಿ ಹೃದಯವಂತಿಕೆಯ.